ಸುಲೋಚನೆ ಆಳಬೇಕು.
ಹ್ಮ್
ಕೊನೆಗೆ ಎಲ್ಲ ಪ್ರಯತ್ನನೂ ಮಾಡಿ why we Rao ಹಸಿ ಮೆಣಸಿನ್ಕಾಯಿ ತಂದು ಉಜ್ಜು ಕಣ್ಣಿಗೆ ಉಜ್ಜಿ
hmm. ಅಯ್ಯೋ ರಾಮ,
ಕಳಿಸೋದಕ್ಕೆ ಏನಾರು ಮಾಡ್ಬೇಕಲ್ಲ ಅಲ್ಲಿ ಕಣ್ಣಿಗೆ ಉಜ್ಜಿದ್ರಂತ.
ಕಣ್ಣಿಗೆ ಉಜ್ಬಿಟ್ರಾ?
ಈ ಸಿನಿಮಾದಲ್ಲಿ ಮೂರು ಬಹಳ ಇಂಪಾರ್ಟೆಂಟ್ ಟ್ರಿಕ್ ಶಾಟ್ಗಳಿದೆ ಆ ಕಾಲದಲ್ಲಿ.
ಹ್ಮ್
ಈ ದೊಡ್ಡಣ್ಣ ಹಾಲ್ನಲ್ಲಿ ಜನ ಎಲ್ಲ ಊರು ಹಳ್ಳಿಗಳಿಂದ ಗಾಡಿ ಕಟ್ಕೊಂಡು ಸಿನಿಮಾ ನೋಡೋಕೆ ಬರೋದು. ಸಿನಿಮಾ ನೋಡಿದ ಮೇಲೆ ರಾತ್ರಿ ಅವರಿಗೆ ಉಳ್ಕೊಳ್ಳುವ ವ್ಯವಸ್ಥೆ ಮತ್ತು ರಾತ್ರಿದ ಊಟದ ವ್ಯವಸ್ಥೆ ಕೂಡ ದೊಡ್ಡಣ್ಣ ಹಾಲಲ್ಲಿ ಮಾಡಲಾಗಿರುತ್ತೆ. ಇದು Sati Sulochane created a history. ಕನ್ನಡದಲ್ಲಿ ಅನೇಕ ದೃಷ್ಟಿಯಿಂದ ಈ ವಸಂತ ಸೇನೆ ಲ್ಯಾಂಡ್ ಮಾರ್ಕ್ ಮೂವಿ. ಮಹಾತ್ಮ ಕಬೀರ್ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಹೇಳುವ ವಸ್ತು. ನಾಗೇಂದ್ರ ರಾಯರು ಮತ್ತು ಸುಬ್ಬಯ್ಯ ನಾಯ್ಡು ಅವರು ಬೇರೆ ಬೇರೆ. ಸುಬ್ಬಯ್ಯ ನಾಯ್ಡು ಹೇಳ್ತಾರೆ, ಇಲ್ಲ ನನ್ನ ವೃತ್ತಿ ರಂಗಭೂಮಿನೇ, ಯಾವತ್ತಿರೂ ಸಿನಿಮಾ ನನ್ನ ಕ್ಷೇತ್ರ ಅಲ್ಲ ಅದು.
ಹ್ಮ್ ಹ್ಮ್
ನಮ್ಮ digital partners Shakti Silk Route, Unity Building, J C ರಸ್ತೆ, ಬೆಂಗಳೂರು. ಮನೆಯಲ್ಲಿ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ಎರಡು ಮೂರು ಬಹಳ ಇಂಟ್ರೆಸ್ಟಿಂಗ್ ಆದ ಸತಿ ಸುಲೋಚನ ಸಿನಿಮಾಕ್ಕೆ ಸಂಬಂಧಪಟ್ಟ ಮೊದಲನೇ ವಾಕ್ಚಿತ್ರ.
ಹ್ಮ್ ಹೌದು.
ಸೊ ಮೊದಲನೇದು ಯಾವಾಗಲೂ ಕಷ್ಟವೇ.
ಹ್ಮ್
ಅಂದರೆ ಈಗ ಹಿಂದಾದ್ರೆ ಒಂದು ಹಿಂಗೆ ಮಾಡಿದ್ದಾರೆ ಅಂತ ಗೊತ್ತಿರುತ್ತೆ, ಇದಕ್ಕೇನು ಆಧಾರ ಇಲ್ಲ.
ಹ್ಮ್
ಈಗ ರಾಮ ರಾವಣನ ಯುದ್ಧ ಆಗಬೇಕು.
ಹ್ಮ್
ಈಗೆಲ್ಲ ನಿಮಗೆ ಸಹ ಕಲಾವಿದರು ಸಿಗ್ತಾರೆ. ಇವರು ಹತ್ತು ಜನ ಮೊದ ಇಲ್ಲಿಂದ ಹೋಗಿರೋದು, ಅಲ್ಲಿ ಇರೋರೆಲ್ಲ ಮರಾಠಿಯವರು ಕೊಲ್ಲಾಪುರದಲ್ಲಿ.
ಹ್ಮ್ ಓ ಹಾ, ಕೊಲ್ಲಾಪುರದಲ್ಲಿ. ಹ್ಮ್ ಹ್ಮ್
ನೀವು ಎಲ್ಲಿ ರಾಮ ರಾವಣನ ಸೈನ್ಯ ತಗೊಂಬರಕ್ಕೆ ಸಾಧ್ಯ?
ಹ್ಮ್ ಹ್ಮ್
ಇಲ್ಲಿಂದ ಕರ್ಕೊಂಡು ಹೋದ್ರೆ ಅವ್ರಿಗೆಲ್ಲ ಚಾರ್ಜ್ ಕೊಡೋರು ಯಾರು? ಅವ್ರ ಊಟ ತಿಂಡಿ ಖರ್ಚು ಕೊಡೋರು ಯಾರು? ಇವ್ರ ಬಜೆಟ್ ಇರೋದೇ ನಲ್ವತ್ತು ಸಾವಿರ ರೂಪಾಯಿ.
ಹೌದು.
ಸೊ ಕೊಲ್ಲಾಪುರದ ಜಾತ್ರೆನಲ್ಲಿ ಒಂದು ತಮಟೆ ಹೊಡೆಸ್ಬಿಡ್ತಾರೆ.
ಹ್ಮ್
ಯಾರು ಹೀಗೊಂದು ರಾಮ ರಾವಣರ ಯುದ್ಧ ಮಾಡ್ತಾ ಇದ್ವಿ, ಯಾರ್ಯಾರಿಗೆ ಆಸಕ್ತಿ ಇದೆಯೋ ಅವರೆಲ್ಲರೂ ಬರ್ಬೋದು ಜಾತ್ರೆಯಲ್ಲಿ.
ಓ, ವಾನರ ಸೇನೆಗೆ ಅದಕ್ಕೆಲ್ಲ.
ವಾಲರ ಸುಮಾರು ಜನ ಬರ್ತಾರೆ.
ಓಕೆ.
ಸೊ ಏನು ಅಂದರೆ ರಾಮನ ಸೈನ್ಯಕ್ಕೆ ಒಂದು ಡ್ರೆಸ್ಸು, ರಾವಣನ ಸೈನ್ಯಕ್ಕೆ ಒಂದು dress. Black and white cinema ಅದು.
ಹ್ಮ್ ಹ್ಮ್
ಆದರೆ ನಿಮ್ಗೆ ಕತೆ ಗೊತ್ತಾಗ್ಬೇಕಲ್ಲ, ಡಿಫ್ರೆನ್ಸ್ ಗೊತ್ತಾಗ್ಬೇಕಲ್ಲ, ರಾವಣನ ಕಡೆ ಯಾರು ರಾವಣನ ಕಡೆ ಯಾರು ಅಂತ ಈ ಥರ ಮಾಡಿಕೊಂಡು ಮಾಡ್ತಾರೆ.
ಹೌದು, ರಾಮನ್ ಕಡೆ ರಾಮನ್ ಪಾತ್ರ ಮಾಡಿದವರು
ರಾಮನ್ ಬಹಳ ವಿಶೇಷ ಪಾತ್ರ ಇಲ್ಲ ರಾಮ ಸೀತೆ ಅದರಲ್ಲಿ.
ರಾವಣನೇ ಹೈಲೈಟ್.
ರಾವಣನೇ ಇಂದ್ರಜಿತನೇ ಬಹಳ ಮುಖ್ಯ.
ಓಕೆ.
ಅಂದರೆ ಸತಿ ಸುಲೋಚನೆ ಬಹಳ ಮುಖ್ಯ ಅದರಲ್ಲಿ.
ಹ್ಮ್ ಹ್ಮ್
ಸರಿ, ಇವರು ಡೈರೆಕ್ಟ್ರು ಲಕ್ಷ್ಮಣನ್ ಪಾತ್ರ
ಹ್ಮ್ ಹ್ಮ್
ಸಿನಿಮಾದಲ್ಲಿ. ಡೈರೆಕ್ಟ್ರು ಒಂದು ಕುದುರೆ ಮೇಲೆ ಕುತ್ಕೋಬೇಕು. ಕುದುರೆ ಮೇಲೆ ಕುತ್ಕೊಂಡು ಕುದುರೆ ಲಗಾಮ್ ಹಿಡ್ಕೊಂಡು ಕಟ್ ಅಂತ ಹೇಳಿದ್ರು.
ಹ್ಮ್
ಸೊ ಕಟ್ ಅಂತ ಹೇಳಿದ್ರೆ ಕಟ್ ಮಾಡ್ತಾರೆ.
ಹ್ಮ್
ಮತ್ತೆ ಇವರು ಎರಡು ಮೂರು ಸೀನ್ ಆಯಿತು.
ಹ್ಮ್
ನಾಲ್ಕನೇ ಸೀನಿಗೆ ಸ್ಟಾರ್ಟ್ ಅಂತ ಜೋರಾಗಿ ಕುರ್ಚ್ಕೊಂಡ್ರು. ಅಂದ್ರೆ ನಿಮಗೆ ಎಲ್ಲ ಕ್ಯಾಮ್ರಾ ಆನ್ ಆಗ್ಲಿ ಇಲ್ಲ, ಕುದುರೆಗೆ ಏನರ್ಥ ಆಗ್ಬೇಕು?
ಹ್ಮ್ ಹ್ಮ್ ಅವರೇ.
ಕಟ್ಟು ಸ್ಟಾರ್ಟ್, ಕುದುರೆ ಜನರ ನಡುವೆ ನುಗ್ಬಿಡ್ತದೆ ಸೀದಾ.
ಅಯ್ಯೋ, ಹಾ
ಅದಕ್ಕೆ ಏನಾಗ ಅದು ಭಯ ಆಗ್ಬಿಟ್ಟು ಜನನು ಎಲ್ಲ ಕಕ್ಕ ಬಿಕ್ಕಿ ಓಡಕ್ ಶುರು ಮಾಡಿದ್ರು.
ಹಾ, ಪಾಪ.
ಯಾಕಂದ್ರೆ ಅವ್ರು ಯಾರಿಗೆ ಸಿನಿಮಾ ಅಂದ್ರೆ ಏನು ಅಂತ ಗೊತ್ತಿದಿರುತ್ತಲ್ಲ.
ಹೌದೌದು, ವೆರಿ ಫಸ್ಟ್ ಟೈಮ್ ಅಲ್ಲ.
ಸೊ ಅಷ್ಟು ಎಲ್ಲ ಗೊಂದಲಗಳು ಇದೆಲ್ಲ ಜಯಗೋಪಾಲ್ ತುಂಬಾ ಚೆನ್ನಾಗಿ ಹೇಳೋರು.
ಹ್ಮ್
ಈ ಮೊದಲನೇ ಸಿನಿಮಾ ಕತೆ ಹೆಂಗಿದೆಯಲ್ಲ ಅದು ಬಹಳ, ಅದರಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ಘಟನೆ ಇದೆ.
ಹ್ಮ್ ಹ್ಮ್ ಹ್ಮ್
ತ್ರಿಪುರಾಂಬ ಸುಲೋಚನೆ ಪಾತ್ರ, ಇಂದ್ರಜಿತು ಸಾಯ್ತಾನೆ, ತ್ರಿಪುರಾಂಬ ಅಳಬೇಕು.
ಹ್ಮ್ ಹ್ಮ್
ಈಗೆಲ್ಲ ಗ್ಲಿಸರಿನ್ ಹಾಕ್ತಾರೆ, ಅವಾಗ ಗ್ಲಿಸರಿನ್ ಇಲ್ಲ, ಏನೂ ಇಲ್ಲ.
ಹೌದು. ಹ್ಮ್
ಈಗ ನೀವು ಆರ್ಟಿಸ್ಟ್ ಆದರೆ ಕರೆಕ್ಟಾಗಿ ಅಳ್ತಾರೆ ಅವರು, ಕರೆಕ್ಟಾಗಿ ಅಳ್ತಾರೆ.
ಹೌದು.
ಇವಳು ಆರ್ಟಿಸ್ಟ್ ಅಲ್ಲ, ಇವರು ಇವರು ಸಿಂಗರ್.
ಸಿಂಗರ್. ಹ್ಮ್
ಇವರು ಏನು ಮಾಡಿದ್ರು ಕಣ್ಣಲ್ಲಿ ನೀರು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಕಣ್ಣಲ್ಲಿ ನೀರು ಬರದೆ ಇವರು ಶಾರ್ಟ್ ಮುಂದಕ್ಕೆ ಹೋಗಲ್ಲ, ಯಾಕಂದ್ರೆ ಅದು ಅನಿವಾರ್ಯತೆ, ಅದು ಸುಲೋಚನೆ ಅಳಬೇಕು.
ಹ್ಮ್
ಕೊನೆಗೆ ಎಲ್ಲ ಪ್ರಯತ್ನನೂ ಮಾಡಿ why we Rao ಹಸಿ ಮೆಣಸಿನ್ಕಾಯಿ ತಂದು ಉಜ್ಜು ಕಣ್ಣಿಗೆ ಉಜ್ಜಿ
hmm ಅಯ್ಯೋ ರಾಮ,
ಕಳಿಸೋದಕ್ಕೆ ಏನಾರು ಮಾಡ್ಬೇಕಲ್ಲ ಅಲ್ಲಿ, ಕಣ್ಣಿಗೆ ಉಜ್ಜಿದ್ರಂತೆ.
ಕಣ್ಣಿಗೆ ಉಜ್ಬಿಟ್ರಾ? ಹ್ಮ್
ಜಯಗೋಪಾಲ ತುಂಬಾ ತಮಾಷೆಗಳರು.
ಹ್ಮ್.
ಆದ್ರೂ ಕಣ್ ಕೆಂಪಾಯ್ತು ಹೊರತು ನೀರ್ ಬರ್ಲಿಲ್ಲ ಅಂತ.
ಅಯ್ಯೋ,
ಕಣ್ಣೀರೇ ಬಂದಿಲ್ವ? ಯೂಶಲಿ ಬರುತ್ತೆ. ಹ್ಮ್.
ಘಾಟ್ ಆಗುತ್ತೆ.
ಕೊಲೆಗೆ ನೀರು ಚಿಮುಕ್ಸಿ ಕಣ್ಣೀರನ್ನ ಎಫೆಕ್ಟ್ ಅನ್ನ ತಂದು ಬಿಟ್ಟು ಆ ಸೀನ್ ಮುಗಿಸಿದ್ರಂತೆ.
ಯಪ್ಪ,
ಅಲ್ಲ, ಯೂಶಲಿ ಹಸಿಮೆಣಸಿನ ಘಾಟ್ ಆಗುತ್ತೆ, ಕಣ್ಣೀರ್ ಬರುತ್ತೆ.
ಬರತ್ತೆ, ಬರ್ಲಿಲ್ಲಂತೆ.
ಹ್ಮ್ ಹ್ಮ್.
ಅಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಆ ಸಿನಿಮಾ ತೆಗ್ದಿದ್ದಾರೆ.
ಗೊತ್ತಾಯ್ತು. ಹ್ಮ್
ಈ ಸಿನಿಮಾದಲ್ಲಿ ಮೂರು ಬಹಳ ಇಂಪಾರ್ಟೆಂಟ್ ಟ್ರಿಕ್ ಶಾಟ್ಗಳಿದೆ ಆ ಕಾಲದಲ್ಲಿ.
ಹ್ಮ್
ಒಂದು ಹನುಮಂತ ಸಂಜೀವಿನಿ ಪರ್ವತವನ್ನು ಎತ್ಕೊಂಡು ಹೋಗುವಂತಹದ್ದು, ಇನ್ನೊಂದು ನಾರದ ಆಕಾಶದಲ್ಲಿ ಹಾಡು ಹೇಳ್ಕೊಂಡು ಬರು.
ಹ್ಮ್
ಮೂರನೇ ಟ್ರಿಕ್ ಶಾಟ್ ಏನು ಅಂತಂದ್ರೆ, ಅವಳು ಸುಲೋಚನೆ ತಪಸ್ ಮಾಡಿ ಒಂದು ವರವನ್ನ ತಗೊಂಡಿರ್ತಾಳೆ. ಏನು ಅಂದ್ರೆ, ನನ್ನ ಗಂಡನ ತಲೆ ಏನಾದರೂ ನೆಲಕ್ಕೆ ಬಿದ್ದರೆ ಆ ಬಾ ಎಲ್ಲಿ ಯಾರು ಅದಕ್ಕೆ ಕಾರಣ ಆಗ್ತಾನೋ ಅವ್ನ ತಲೆ ಒಡೆದು ಸತ್ತೋಗ್ಬೇಕು ಅಂತೇಳಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಇಂದ್ರಜಿತು ತಲೆ ಸುಲೋಚನೆಯ ತಂದೆಯ ತೊಡೆ ಮೇಲೆ ಹೋಗಿ ಬೀಳ್ಬೇಕು. ಅವನು ಬಿ ಸಾಯ್ತಾನೆ ಅವಾಗ, ಎಲ್ಲಿ ಬೀಳುತ್ತೋ ಅವ್ರ ತಲೆ ಒಡೆದು ಸಾಯ್ಬೇಕು ಅಂತ ಹೇಳಿ.
ಹಾ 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 ಹಾ.
ಹಾ, ಸೊ ಈ ಥರದ ಟ್ರಿಕ್ ಶಾಟನ್ನು ಕಂಪೋಸ್ ಮಾಡಿದ್ರು ಆ ಕಾಲದಲ್ಲಿ.
ಹ್ಮ್ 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 ಹ್ಮ್
ಕಂಪೋಸ್ ಮಾಡಿ ಕರೆಕ್ಟಾಗಿ ಅಲ್ಲಿ ಹೋಗಿ ಬೀಳುತ್ತೆ ಅಂತ. ಆಮೇಲೆ ಆ ತಲೆಯನ್ನು ಇಟ್ಕೊಂಡು, ಗಂಡನ ತಲೆಯನ್ನು ಇಟ್ಕೊಂಡು ಸುಲೋಚನೆ ಸಾಗಮನ ಮಾಡ್ತಾರೆ ಸಿನಿಮಾದ ಕೊನೆಗೆ.
ಹಾ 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 ಹಾ.
ಇದು ಟ್ರಿಕ್ ಶಾಟ್. ಇದನ್ನ ಮಾಡಿದ್ರು. ಆ ಸಿನಿಮಾದಲ್ಲಿ ಎಷ್ಟು ಹಾಡುಗಳಿದೆ ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಹದಿನೇಳು, ಹದಿನೇಳು, ಹದಿನೆಂಟು ಅಂಥೇಳಿ.
ಹ್ಮ್ ಅಷ್ಟೆಲ್ಲ ಇತ್ತಾ?
ಹೌದು, ಅದ್ರ ನಾನು ನನ್ನ ಕೊನೆ ಗ್ರಾಮ್ಫೋನ್ ಪ್ಲೇಟ್ ಕವರ್ ನಂಗೆ ಸಿಕ್ಕಿದೆ ಅದ್ರದ್ದು, ಜಯಗೋಪಾಲ್ ಹತ್ರ ಇದೆ ಅದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹದಿನಾರು ಹಾಡು, ಇನ್ನು ಹದಿನಾಲ್ಕು ಕಂದ ಅಥವಾ ಸೀಸ ಪದ್ಯಗಳು ನಾಟಕದಲ್ಲಿರೋ ಥರ.
ಹ್ಮ್.
ಮೂವತ್ತು ಪ್ರಸಿದ್ಧ ಹಾಡುಗಳು ಅಂತಲೇ ಅದು ಜನಪ್ರಿಯ. ಅದು ಮೂವತ್ತು ಮೂವತ್ತು ಹಾಡುಗಳು.
ಮೂವತ್ತು. ಹ್ಮ್. ಸತಿ ಸುಲೋಚನೆ.
ಸೊ ಅದರಲ್ಲಿ ಬಹಳ ಜನಪ್ರಿಯವಾಗಿರ್ತಕ್ಕಂತಹದ್ದು ಬಲೆ ಬಲೆ ಪಾರ್ವತಿ, ಅದು ಲಕ್ಷ್ಮೀಬಾಯಿಯವರು ಹಾಡಿರ್ತಕ್ಕಂಥ ಹಾಡದು.
ಹ್ಮ್.
ದೊಡ್ಡಣ್ಣ ಹಾಲಲ್ಲಿ, ದೊಡ್ಡಣ್ಣ ಹಾಲ್ ಅಂತಂದರೆ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಪ್ರದೀಪ್ ಮತ್ತು ಪರಿಮಳ ಅಂತ ಎರಡು ಟಾಕೀಸ್ ಇತ್ತು.
ಹ್ಮ್.
ಈಗಿಲ್ಲ, ಈಗೆಲ್ಲ ಹೋಗಿದೆ.
ಹ್ಮ್.
ಆ ಪ್ರದೀಪ್ ಪರಿಮಳ ಟಾಕೀಸಿನ ಜಾಗದಲ್ಲಿ ದೊಡ್ಡಣ್ಣ ಹಾಲ್, ಅದಕ್ಕೆ ಪ್ಯಾರಾಮೌಂಟ್ ಅಂತ ಹೇಳಿ ಆ ಸ್ಟುಡಿಯೋ ಹೆಸರು.
ಹ್ಮ್.
ಅದು ಜನರ ಬಾಯಿಲೆ ದೊಡ್ಡಣ್ಣ ಹಾಲ್ ಅಂತಲೇ ಪ್ರಸಿದ್ಧವಾಗಿದ್ದು. ಈ ದೊಡ್ಡಣ್ಣ ಹಾಲ್ನಲ್ಲಿ ಜನ ಎಲ್ಲ ಊರು ಹಳ್ಳಿಗಳಿಂದ ಗಾಡಿ ಕಟ್ಕೊಂಡು ಸಿನಿಮಾ ನೋಡೋಕೆ ಬರೋದು. ಸಿನಿಮಾ ನೋಡಿದ ಮೇಲೆ ರಾತ್ರಿ ಅವರಿಗೆ ಉಳ್ಕೊಳ್ಳುವ ವ್ಯವಸ್ಥೆ ಮತ್ತು ರಾತ್ರಿದ ಊಟದ ವ್ಯವಸ್ಥೆ ಕೂಡ ದೊಡ್ಡಣ್ಣ ಹಾಲಲ್ಲಿ ಮಾಡಲಾಗಿರುತ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಸಿನಿಮಾ ತೋರಿಸಿರೋದು, ಸ್ಕ್ರೀನಿಂಗು.
ಓಕೆ, ಸ್ಕ್ರೀನಿಂಗ್. ಹಾ ಹಾ.
ಸೊ ಆಗ ನಾನು ಮುಖ್ಯ ಸಿನಿಮಾಗಳ ಬಗ್ಗೆ ಮಾತಾಡುವಾಗ ಹೇಳಿದೆ ಈ ಘಟನೆನ. ನಾಟಕ ಶಬ್ದ ಬರುವ ಕಡೆಗೆ ನೋಡೋದು, ನಾಟಕನ ನೋಡೋದು, ಈ ಸ್ಕ್ರೀನ್ ಮೇಲೆ ಬಂದಿದ್ದನ್ನು ಅರ್ಥ ಮಾಡ್ಕೊಳ್ಳೋಕೆ ಜನಕ್ಕೆ ಬಹಳ ಸಮಯ ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್.
ಸೊ ನಿಮಗೆ ಅಲ್ಲಿ ಸಿಂಹ ಬಂದರೆ ಎಲ್ಲ ಹೆದರ್ಕೊಂಡು ಓಡೋಗ್ಬಿಡೋರು, ಏ ನಿಜವಾಗ್ಲೂ ಬರ್ತಾ ಇದೆಯಲ್ಲ ಅಂತ ಹೇಳಿ.
<laughs> ನಿಜವಾಗ್ಲೂ ಬಂತೇನೋ ಅಂತ. ಹ್ಮ್.
ಇದು Sati Sulochane created a history. ಕನ್ನಡದಲ್ಲಿ ಒಂದು ಒಂದು ದಾಖಲೆಯನ್ನು ನಿರ್ಮಾಣ ಮಾಡಿ
ರಿಯಲಿ ಒಂದು ಅವ್ರು ಸ್ಟಾರ್ಟ್ ಮಾಡಿದ್ದು, ದುಡ್ಡು ಕಲೆಕ್ಟ್ ಮಾಡಿದ್ದು, ಎಲ್ಲೆಲ್ಲಿಂದ ಜನ ಸೇರ್ಪಡೆ ಆಗಿದ್ದು, ಕ್ಯಾರೆಕ್ಟರ್ಗಳು ಸೇರಿದ್ದು.
ಕಲೆಕ್ಟ್ ಜನ ಸೇರಿದ್ದು. ಹೌದು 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 ಹೌದು. ಸೊ ಇದಾದ ಮೇಲೆ ಈಗ ಸತಿ ಸುಲೋಚನ ಬಂದ ಮೇಲೆ ಮತ್ತೆ ಸಿನಿಮಾದಲ್ಲಿ ಮುಂದುವರಿಬೋದಲ್ಲ ನಾಗೇಂದ್ರ ರಾಯರು.
ಹ್ಮ್. ಹಾಗೆ.
ಅಷ್ಟೊತ್ತಿಗೆ ಅವ್ರು ಏನು ಯೋಚನೆ ಮಾಡಿದ್ರು, ಮದ್ರಾಸ್ಗೆ ಹೋಗೋದು. ಮದ್ರಾಸ್ನಲ್ಲಿ ಸ್ಟುಡಿಯೋಗಳೆಲ್ಲ ಇತ್ತು.
ಹ್ಮ್.
ಇನ್ ಕೈನ ದುಡ್ಡು ಗಿಡ್ಡೆಲ್ಲ ಹಾಕಿ ನಾವು ಮಾಡೋದು ಬೇಡ, ಯಾರೋ ಮಾಡ್ತಾರೆ, ಇವ್ರಿಗೆ ಅವಕಾಶಗಳು ಸಿಗೋದಕ್ಕೆ ಶುರುವಾಯಿತು.
ಎಷ್ಟ್ ಡೇಸ್ ಓಡ್ತು ಸರ್ ಆ ತರದ್ದೇನಾದ್ರು ಇದ್ ಯಾವಾಗೆಲ್ಲ ಇರ್ತಿತ್ತಾ?
ಸುಮಾರು ನಲವತ್ತು ದಿನ ಓಡಿದೆ. ನಾನು ಇದನ್ನು ತುಂಬ ಹುಡುಕಿದ್ದೀನಿ, ಎಷ್ಟು ದಿನ ಓಡಿರಬಹುದು ಅಂತ ಹೇಳಿ.
ಹಾ. ಹಾ, ಅದೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ ನಮ್ಗೆ ತಿಳ್ಕೊಳ್ಳೋದು.
ಒಂದು ನಲವತ್ತು ದಿನ ಓಡಿದೆ ಆ ಸಿನಿಮಾ.
ಹ್ಮ್. ಅವ್ರು ಹಾಕಿದ್ ಬಂಡವಾಳ ಬಂದಿತ್ತು ಅಂತ.
ಸೊ ಹಾಕಿದ ಬಂಡವಾಳ ಬಂದಿದೆ, ಹಾಕಿದ ಬಂಡವಾಳ ಖಂಡಿತ ಬಂದಿದೆ, ಒಂದಿಷ್ಟು ಲಾಭನೂ ಬಂದಿದೆ.
ಹಾ. ಓಕೆ. ಹ್ಮ್ ಹ್ಮ್.
ಇದಾದಾಗ ಇವರು ಮೈಸೂರು ಬಿಡುವ ಸಂದರ್ಭ, ಬೆಂಗಳೂರು ಬಿಡಬೇಕು. ಜಯಗೋಪಾಲ್ ಜೀವನದಲ್ಲಿ ಒಂದು ಬಹಳ ಮುಖ್ಯವಾದ ಘಟನೆ ನಡೆಯುತ್ತೆ, ಅದು ನಾನು ಹೇಳ್ತೀನಿ.
ಅವಾಗ ಎಷ್ಟು ಏಜ್ ಅವರಿಗೆ, ಜಯಗೋಪಾಲ್ ಅವರಿಗೆ?
ಜಯಗೋಪಾಲ್ಗೆ ಒಂದು ಐದು ವರ್ಷ, ನಾಲ್ಕು ನಾಲ್ಕೈದು ವರ್ಷ.
ಐದು ವರ್ಷ. ಹಾ, ಓಕೆ.
ಕೃಷ್ಣ ಪ್ರಸಾದ್ಗೆ ಬಹಳ ಜ್ವರ ಅಂತ ಹೇಳಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ. ತಾಯಿ ಹೇಳ್ತಾರೆ, ಜಯಗೋಪಾಲನು ಬಹಳ ಗಂಟ್ಲು ನೋವು ಅಂತಿದ್ದ, ಏನು ಅಂತ ಹೇಳಿ ಅಂತಂದರೆ ಆ ಅಂತ ಹೇಳು ಅಂತ ಡಾಕ್ಟ್ರ್ ಹೇಳ್ತಾರೆ, ಆ ಅಂತ ಬಾಯಿ ಕಡೆ ಅಂತ ಹೇಳ್ತಾರೆ. ಅದು ಜಯಗೋಪಾಲಿಗೆ ಒಂದು ವಿಟ್ಟಿತ್ತು, ಅವ್ರು ಭಾಳ ಚೆನ್ನಾಗಿ ಜೋಕ್ಸ್ ಕಟ್ ಮಾಡೋರು.
ಹ್ಮ್ ಹ್ಮ್
ಇವ್ರು ಅವ್ರು ಕಟ್ ಮಾಡಿ ಜೋಕ್ ಈಗ ಇದನ್ನು ಹೇಳುವಾಗ ನಂಗೆ ಅವ್ರು ಹೇಳಿದಿನ್ನೂ ಚೆನ್ನಾಗಿ ನೆನಪಿದೆ.
ಹ್ಮ್
ಇವಾಗ ಯಶೋದೆ ಕೃಷ್ಣಂಗೆ ಆ ಅಂತ ಬಾಯಿ ಕಳೆದ್ರೆ ಬ್ರಹ್ಮಾಂಡನೇ ಕಾಣಿಸ್ತಂತೆ.
ಬ್ರಹ್ಮಾಂಡನೇ. ಹೌದು.
ಹಿಂಗೆ ಜಯಗೋಪಾಲ್ ಆ ಅಂತ ಬಾಯಿ ಕಳೆದ್ರೆ ಡೆಫ್ತೇರಿಯಾ ಆಗಿತ್ತಂತೆ ಗಂಟ. ಡೆಫ್ತೇರಿಯಾ ಅವಾಗ ಬಹಳ ದೊಡ್ಡ ಕಾಯಿಲೆ, ಗಂಟ್ಲು ಹುಣ್ಣು ಅಂತ ಕರೀತಾರೆ, ಗಂಟ್ಲು ಹುಣ್ಣು ಅಂತೇಳಿ.
ಹಾ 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 ಹ್ಮ್ ಹ್ಮ್.
ಸೊ ಜಯಗೋಪಾಲ್ನ ಇಬ್ಬರು ಅಕ್ಕಂದ್ರು ಡೆಫ್ತೇರಿಯಾದಿಂದಲೇ ಸತ್ತೋಗಿತ್ತು.
ಸತ್ತೋಗಿ. ಹ್ಮ್
ಅದು ಅವ್ರ ತಾಯಿ ಭಯ ಆಗೋಯ್ತು ಅಂತೆ. ಆಗ ಡೆಫ್ತೇರಿಯಾಕ್ಕೆ ಆ್ಯಂಟಿಬಯೋಟಿಕ್ಸ್ ಇರಲಿಲ್ಲ.
ಹ್ಮ್
ಸೊ ನಿಮಗೆ ಏನು ಅಂತಂದರೆ ನೀವು ಇಂಜೆಕ್ಷನನ್ನು ಚುಚ್ಚಿ ಆ ಸಿರಂಜನ್ನ ಅಲ್ಲೇ ಬಿಡಬೇಕಾಗಿತ್ತು, ಮತ್ತೆ ಇನ್ನೊಂದ್ಸಲ ವೇನ್ ಸಿಕ್ಕಲ್ಲ ಅಂತ.
ಹ್ಮ್ ಹ್ಮ್
ನೆಕ್ಸ್ಟ್ ಡೇ ಮತ್ತೆ ಅಲ್ಲಿಗೆ ಔಷಧಿ ಹಾಕೋರು.
ಹ್ಮ್ ಸಿರಂಜ್ ಅಲ್ಲೇ ಬಿಡೋದು.
ಸೊ ಒಂದು ವಾರ ಸಿರಿಂಜ್ ಅಲ್ಲೇ ಬಿಡ್ತಾಯಿದ್ರು.
ಹೌದಾ?
ಅದು ಐದು ವರ್ಷದ ಹುಡುಗನಿಗೆ ಎಂಥ ಪೈನ್ಫುಲ್ ಟ್ರೀಟ್ಮೆಂಟ್, ಹಾಂ ತಿರ್ಕೊಳಕ್ಕಾಗಲ್ಲ ಈ ಥರದ ಪರಿಸ್ಥಿತಿ.
ನಿಜ. ಅದಲ್ಲೇ ಎತ್ತಿಕೊಂಡು. ಹೌದು.
ಸೊ ಜೈಗೋಪಾಲು ಹಿಂಗೆ ತಮ್ಮ ಜೀವನದಲ್ಲಿ ಆಗ ಅವ್ರ ತಾಯಿ ಮಗು ಹಂಗೆ ಮಲಗಿರುತ್ತಲ್ಲ, ಅದಕ್ಕೆ ಕತೆಗಳನ್ನು ಹೇಳ್ತಾ ಹೋದರು.
ಹ್ಮ್ ಹ್ಮ್
ಅದು ನಿಮಗೆ ರಾಮಾಯಣದ ಕತೆಗಳು, ಮಹಾಭಾರತದ ಕತೆಗಳು, ಅಲ್ಲಿಂದ ದಾಟಿ ಇಂಗ್ಲೆಂಡಿನ ಕತೆಗಳು, ಅರೇಬಿಯಾ ಕತೆಗಳು, ಎಲ್ಲ ಕತೆಗಳನ್ನು ಹೇಳ್ತಾ ಹೋದ್ರಂತೆ.
ಹ್ಮ್ ಹ್ಮ್ ಹ್ಮ್.
ಜಯಗೋಪಾಲ್ ಯಾವಾಗಲೂ ಒಂದು ಮಾತು ಹೇಳೋರು, ಡೆಫ್ತೇರಿಯಾ ಬಂದು ನಂಗೆ ಲಾಭ ಆಯಿತು, ನಾನು ಕೇಳಿದ ಕತೆ ಇದೆಯಲ್ಲ ಅದು ನನ್ನನ್ನು ಸಾಹಿತಿಯನ್ನಾಗಿ ಮಾಡ್ತು.
<laughs> ಜೀವನ ಬದಲಾಯಿತು.
ಓಕೆ, ಸಾಹಿತ್ಯದ ಹುಚ್ಚು ಅಂದ್ರೆ ಅಗಿಲ್ ಸ್ಟಾರ್ಟ್ ಆಗಿದ್ ಅಲ್ಲಿಂದ.
ಹೌದು, ಅಲ್ಲಿಂದ ಅಲ್ಲಿಂದ
ಹಾ ಹಾ ಐದನೇ ವರ್ಷದಿಂದಾನೆ ಅಂತ ತಗೋಬಹುದು ನಾವು.
ತಗೋಬೋದು, ಅಲ್ಲಿಂದ ಶುರುವಾಯಿತು.
ಓಕೆ.
ಹ್ಮ್ ಹ್ಮ್.
ಆಮೇಲೆ ಸರಿ ಬೆಂಗಳೂರಿಗೆ ಬರ್ತಾರೆ ನಾಗೇಂದ್ರ ಯಾರು, ಬೆಂಗಳೂರಿಗೆ ಮಲ್ಲೇಶ್ವರಂನಲ್ಲಿ ಮನೆ ಮಾಡ್ತಾರೆ.
ಮೈಸೂರಿಂದ ಬೆಂಗಳೂರಿಗೆ ಬರ್ತಾರೆ. ಓಕೆ.
ಮಲ್ಲೇಶ್ವರಂ ಮನೆ ಮಾಡಿ, ಈಗ ಮಲ್ಲೇಶ್ವರಮ್ಮು ಆವಾಗಿನ ಟಪೋಗ್ರಫಿ ನೋಡ್ಬೇಕು, ಶೇಷಾದ್ರಿಪುರಂ ಹತ್ತಿರದ ಸ್ಕೂಲ್.
ಹ್ಮ್ ಹ್ಮ್.
ಶೇಷಾದ್ರಿಪುರಂಗೆ ಬಂದು ಜಾಯ್ನ್ ಶೇಷಾದ್ರಿಪುರಂ.
ಜೈ ಗೋಪಾಲಂ.
ಆಮೇಲೆ ಅವಾಗೆಲ್ಲ ಹಾಗೆ ಒಂದನೇ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತ ಏನೂ ಇಲ್ಲ.
ಹ್ಮ್ ಹ್ಮ್
ಏನೇನು ಬರ್ತಪ್ಪ ನಿಮಗೆ ಅಂತ ಕೇಳ್ತಾರೆ ಜಯಗೋಪಾಲ್ನ.
ಹ್ಮ್ ಹ್ಮ್.
ಇವ್ರಿಗೆ ಅಷ್ಟೊತ್ತಿಗೆ ಅಕ್ಷರ ಬರ್ತಿತ್ತು, ಪದ ವಾಕ್ಯ ಬರೆಯೋಕೆ ಬರ್ತಿತ್ತು, ಎಲ್ಲ ಅಮ್ಮ ಹೇಳ್ಕೊಟ್ಟಿದ್ರು, ಅಮ್ಮ ಎಲ್ಲ ಕಲಿಸ್ಬಿಟ್ಟಿದ್ರು.
ಆಗ್ಲೇನೆ. ಹಾ ಹ್ಮ್ ಡಿಗ್ರಿ ಆಗಿತ್ತಲ್ಲ ಅವ್ರದ್ದು.
ಆವಾಗ ಅವ್ರ ಹೆಡ್ ಮಾಸ್ಟರ್ ಹೇಳಿದ್ರಂತೆ, ನೋಡಪ್ಪ ಇವನಿಗಿರೋ ನಾಲೆಡ್ಜ್ಗೆ ಡೈರೆಕ್ಟಾಗಿ ಐದನೇ ಕ್ಲಾಸಿಗೆ ಅಡ್ಮಿಷನ್ ಮಾಡ್ಕೊಂಬಿಡಿ. ನಾಗೇಂದ್ರ ರಾಯರು ಒಂದು ಬಹಳ ಮುಖ್ಯವಾದ ಸಿನಿಮಾ ತೆಗಿತಾರೆ, ವಸಂತ ಸೇನೆ.
ಹ್ಮ್
ವಸಂತ ಸೇನೆಯಲ್ಲಿ ಅವರು ಶಕಾರನ ಪಾತ್ರವನ್ನು ಮಾಡ್ತಾರೆ.
ಹ್ಮ್.
ಚಾರುದತ್ತನ ಪಾತ್ರವನ್ನು ಸುಬ್ಬಯ್ಯ ನಾಯ್ಡು ಮತ್ತು ಲಕ್ಷ್ಮೀಬಾಯಿ ವಸಂತ ಸೇನೆಯ ಪಾತ್ರವನ್ನು ಮಾಡ್ತಾರೆ. ಅದಕ್ಕೆ ರಾಜೇಶ್ವರರಾವ್ ಸಂಗೀತ ಕೊಡ್ತಾರೆ. ಕನ್ನಡದಲ್ಲಿ ಅನೇಕ ದೃಷ್ಟಿಯಿಂದ ಈ ವಸಂತ ಸೇನೆ ಲ್ಯಾಂಡ್ ಮಾರ್ಕ್ ಮೂವಿ ಅದು.
ಹೌದಾ? ಯಾವ ರೀತಿ, ಯಾವ್ಯಾವ ರೀತಿ?
ಬಹಳ ಒಂದು ನಿಮಗೆ ಹಿನ್ನೆಲೆ ಗಾಯನ ಶುರುವಾಗಿದ್ದು ಇದರಿಂದ, ವಸಂತ ಸೇನೆಯಿಂದ.
ಓಕೆ.
ಇದಕ್ಕೆ ಏನಾಗತ್ತೆ ಅಂತಂದರೆ, ಜೆಮಿನಿ ಸ್ಟುಡಿಯೋದಲ್ಲಿ ಇದರ ರೆಕಾರ್ಡಿಂಗ್ ಎಲ್ಲ ಆಗ್ತಾ ಇರುತ್ತೆ.
ಹ್ಮ್
ಇವಾಗ ಅವಾಗೆಲ್ಲ ಡೈರೆಕ್ಟ್ ರೆಕಾರ್ಡಿಂಗ್ ಆಗಬೇಕು.
ಹ್ಮ್
ಸೊ ಈಗೆಲ್ಲ ನಾವು ಆಫ್ಟರ್ ರೆಕಾರ್ಡಿಂಗ್ ಇರುತ್ತಲ್ಲ, ಹಾಗಿಲ್ಲ, ಹಾಡು ಅಲ್ಲೇ ಡೈರೆಕ್ಟಾಗಿ ಹೇಳಬೇಕು,
ಹ್ಮ್ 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 ಓಕೆ.
ಪ್ರತಿಯೊಂದು ಡೈರೆಕ್ಟಾಗಿ recording ಆಗಬೇಕು, on the on the spot shoot.
On the spot shoot ಮಾಡ್ತಿರುವಂತ. Okay Okay.
So ಇವರು ಈ ವಸಂತ ಸೇನೆ ಎಲ್ಲ ಸಿನಿಮಾ ರೆಡಿಯಾಗಿಬಿಡುತ್ತೆ.
ಹ್ಮ್
ರೆಡಿ ಆದ್ರಾಗೆ ಆಮೇಲೆ ನಿಮಗೆ ಅದು ಏನಾಗ್ತಿತ್ತು, ಅವಾಗೆಲ್ಲ ಮಿಚಲ್ ಕ್ಯಾಮ್ರಾಗಳಲ್ಲಿ ಏನಾಗ್ತಿತ್ತು ಅಂತಂದರೆ ಪ್ರಿವ್ಯೂ ಇಲ್ಲ. ಸೊ ನಿಮ್ಗೆ ರೆಕಾರ್ಡಿಂಗ್ ಹೆಂಗಾಗಿದೆ ಅನ್ನೋದು ಗೊತ್ತಾಗಲ್ಲ.
ಹ್ಮ್
ಸೊ ನೀವೊಂದು ಥಿಯೇಟ್ರಲ್ಲಿ ಹಾಕೊಂಡು ನೋಡಬೇಕು. ಸೊ ಇವರು ವಸಂತ ಸೇನೆ ಶೂಟಿಂಗ್ ಎಲ್ಲ ಆದಮೇಲೆ ಥಿಯೇಟ್ರಲ್ಲಿ ಹಾಕೊಂಡು ನೋಡಿದ್ರೆ ಕೆಲವು ಪೋರ್ಷನ್ಸು ಸರಿಯಾಗಿ ರೆಕಾರ್ಡ್ ಆಗಿಲ್ಲ.
ಓ ಹ್ಮ್
ಸಾಂಗ್ಸ್ ನೀವು ಹೇಳ್ತಾ ಇರೋದು?
ಇಲ್ಲ, ಹೋಲ್.
ಸಾಂಗ್ಸ್ ಎಲ್ಲ ಡೈಲಾಗ್ಸ್ ಕೂಡ ಕೆಲವು ಕಡೆ ಸರಿಯಾಗಿ ರೆಕಾರ್ಡ್ ಆಗಿಲ್ಲ, ಅದು ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ.
ಓ ಓಕೆ. ಹಾ ಹಾ
ಈಗ ನಿಮಗೆ ಸರಿಯಾಗಿ ರೆಕಾರ್ಡ್ ಆಗಬೇಕಾದ್ರೆ ರೀಶೂಟ್ ಆಗಬೇಕು.
ಹೌದು, ಕರೆಕ್ಟ್.
ಸೊ ರೀಶೂಟ್ ಆಗ್ಬೇಕಾದ್ರೆ ಮತ್ತೆ ಎಲ್ಲ ಸೆಟ್ಟು, ದುಡ್ಡು ಖರ್ಚು.
ದುಡ್ಡು.
ಹಿಂಗಿರುವಾಗ ಬ್ರಿಕ್ಸ್ ಅಂತ ಒಬ್ರು ಇರ್ತಾರೆ ಅಲ್ಲಿ, ಹೊಸದಾಗಿ ಸೇರ್ಕೊಂಡಿರ್ತಾರೆ. ಆ ಬ್ರಿಕ್ಸ್ ಒಂದು ಐಡಿಯಾ ಕೊಡ್ತಾರೆ, ನೋಡಿ ಅದೇ ಪಾಸಿಟಿವ್ ಇಟ್ಕೊಳ್ಳಿ. ರೀಲ್ ಅವಾಗ ರೀಲ್ ರೀಲ್ನಲ್ಲಿ ಒಂದು ಪಿಕ್ಚರ್ ಪಾಯಿಂಟು, ಇನ್ನೊಂದು sound point.
ಹ್ಮ್ ಹ್ಮ್ ಹ್ಮ್
So picture ಪಾಯಿಂಟನ್ನು ಹಾಗೆ ಇಟ್ಕೊಂಡು ಸೌಂಡ್ ಪಾಯಿಂಟನ್ನು ನೀವು ರೀ ರೆಕಾರ್ಡ್ ಮಾಡಿ, ವಾಯ್ಸ್ ಮಾತ್ರ ಮಾಡಿ ಅಲ್ಲಿ ಕೂಡಿಸಿ ಏನಾಗತ್ತೆ ನೋಡೋಣ ಅಂತ.
ಹ್ಮ್ ಹ್ಮ್
ಇಡೀ ಭಾರತದಲ್ಲೇ ಯಾರೂ ಈ ಪ್ರಯೋಗ ಮಾಡಿಲ್ಲ.
ವೆರಿ ಫಸ್ಟ್ ಟೈಮ್.
ಮೊಟ್ಟ ಮೊದಲು ಮಾಡಿದ್ದು ನಾಗೇಂದ್ರ ಈ ಪ್ರಯೋಗನ.
ಹ್ಮ್
ಸೊ ಆಗ್ಲೇನೆ ಅದನ್ನು ಮಾಡ್ತಾರೆ, ಅದು ಕ್ಲಿಕ್ ಆಗಿಬಿಡುತ್ತೆ.
ಆಗ್ಲೇನೆ. ಹ್ಮ್
ಅದು ಅದು ಕ್ಲಿಕ್, ನೀವು ರೀಶೂಟ್ ಮಾಡಬೇಕಾಗಿಲ್ಲ, ವಾಯ್ಸ್ ಮಾತ್ರ ನಾನು ರೆಕಾರ್ಡ್ ಮಾಡಿ ಅಲ್ಲಿ ಕೂಡಿಸಿದ್ರೆ ಕುತ್ಕೊಂತಾ ಇದೆ.
ಹ್ಮ್ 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 ಹಾ ಹಾ
ಇದು ಹೊಸ ಟೆಕ್ನಿಕ್, ಇದು ಟ್ರ್ಯಾಕ್ ಎರಡು.
ಆಡಿಯೋ ಪ್ಲಸ್ ವಿಡಿಯೋ ಟ್ರ್ಯಾಕ್ ಎರಡು
ಹಾ
ಅದು ನಿಮಗೊಂದು ರೆಕಾರ್ಡಿಂಗ್ ಸ್ಟುಡಿಯೋ ಮುಂದೆ ಹುಟ್ಟೋದಕ್ಕೆ ಕಾರಣ ಆಗುತ್ತೆ, ಹಿನ್ನೆಲೆ ಗಾಯಕರು ಹುಟ್ಟೋದಕ್ಕೆ ಕಾರಣ ಆಗುತ್ತೆ.
ಹಾ
ಇದು ಆದ ಮೇಲೆ ಅವರು ಮಹಾತ್ಮ ಕಬೀರ್ ಸಿನಿಮಾವನ್ನು ಮಾಡ್ತಾರೆ. ಮಹಾತ್ಮ ಕಬೀರ್ ಸಿನಿಮಾ ಬಂದಿದ್ದು ಸ್ವತಂತ್ರ ಬಂದ ಹೊಸರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ.
ಹ್ಮ್ ಹ್ಮ್
ಮಹಾತ್ಮ ಕಬೀರ್ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಹೇಳುವ ವಸ್ತು, ಹಿಂದೂ ಮುಸ್ಲಿಂ ಸಂಘರ್ಷ ಸಾಮರಸ್ಯವನ್ನು ಹೇಳುವ, ನಾವು ಇವತ್ತೆಲ್ಲ ನ್ಯಾಷನಲ್ ಇಂಟಿಗ್ರಸಿ ಅಂತ ಮಾತಾಡ್ತೀವಿ.
ಹ್ಮ್
ಮಹಾತ್ಮ ಕಬೀರ್ ಯಶಸ್ವಿ ಆಗುವುದು ಮಾತ್ರ ಅಲ್ಲ, ಇದು ಆಗಿನ ಬೆಂಗಳೂರು ಉಚ್ಚ ನ್ಯಾಯಾಲಯ ಕೊಟ್ಟಿರುವ ತೀರ್ಪಿನಲ್ಲಿ ಉಲ್ಲೇಖಿಸಿದೆ.
ಹ್ಮ್
ಎಂಟು ಕಡೆ ಮಹಾತ್ಮ ಕಬೀರ್ ಚಿತ್ರ ನಡೆದ ಕಡೆ ಹಿಂದೂ ಮುಸ್ಲಿಂ ಗಲಾಟೆ ನಿಂತಿದೆ, ಎಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೋ ಈ ಸಿನಿಮಾ ತೋರಿಸಿ ಅಂತೇಳಿ.
ಹಾ ಹಾ ಅಪ್ಪ.
ನೋಡಿ, ಅಂದ್ರೆ ಸಿನಿಮಾ ಪ್ರಭಾವ ಆವಾಗಿಂದಾನೇ ಇದೆ.
ಅವಾಗ ಆ ಥರದ್ದು ಆ ಥರದ್ದು ನಾವು ಒಂದು ಸಿನಿಮಾ ಇವತ್ತು ಒಡೆಯೋ ಸಿನಿಮಾಗಳು ಬರ್ತಾ ಇದೆ,
ಇವಾಗ ಅಂತೀವಿ ನಾವು ಸೊಸೈಟಿ ಮೇಲೆ ಪ್ರಭಾವ ಬೀರುತ್ತೆ ಅಂತ.
ಹೌದು.
ಸೇರಿಸೋ ಸಿನಿಮಾ ನಾಗೇಂದ್ರ ಆ ಕಾಲಕ್ಕೆ ಮಾಡಿ.
ಡೈರೆಕ್ಷನ್ ಮಾಡಿದ್ರ ಅಥವಾ ಹೇಗೆ?
ಹೌದು, ಮಹಾತ್ಮ ನಿರ್ದೇಶನ ಮಾಡಿದ್ರು, ಅವರೇ ನಿರ್ಮಾಣ ಮಾಡಿದಂಥ ಸಿನಿಮಾ.
ಹಾ. ಈ ಹರಿಶ್ಚಂದ್ರ?
ಹರೀಶ್ ಅಲ್ಲ, ಆ್ಯಕ್ಚುಲಿ ಹೆಸರು ಯಾರ್ಯಾರ್ದು ಬೇರೆ, ಆ್ಯಕ್ಚುಲಿ ವಸಂತ ಸೇನೆ ಕೂಡ ಅವ್ರ ಹೆಸರಲ್ಲಿ ಇಲ್ಲ ಆ್ಯಕ್ಚುಲಿ. ಹೌದು, ರಾಮಶಿರೂರು ಅನ್ನೋ ಹೆಸರಿನಲ್ಲಿದೆ ಅದು.
ಹೌದಾ? ಓಕೆ. ಅಲ್ಲ, ಫಸ್ಟ್ ಅವ್ರು ಡೈರೆಕ್ಟ್ ಮಾಡಿದ್ದು ಹರಿಶ್ಚಂದ್ರ ಅವರೇ ಡೈರೆಕ್ಟ್ ಮಾಡಿದ್ದಾ?
ಬಟ್ ಇದನ್ನೆಲ್ಲ ಅವರೇ ಅವರೇ ಮಾಡಿದ್ದದು. ಈ ಮಹಾತ್ಮ ಕಬೀರ್ ಆದ ಮೇಲೆ ಇದು ಒಂದು ಕನ್ನಡ ಚಿತ್ರರಂಗದ ದೃಷ್ಟಿಯಿಂದ ಬಹಳ ಮುಖ್ಯವಾದ ಪ್ರಸಂಗ ಇದು.
ಹ್ಮ್. ಹ್ಮ್.
ನಾಗೇಂದ್ರ ರಾಯರು ಮತ್ತು ಸುಬ್ಬಯ್ಯ ನಾಯ್ಡು ಅವರು ಬೇರೆ ಬೇರೆ ಈ ಘಟನೆ ನಂತರ ಇದಕ್ಕೊಂದು ಬಹಳ ಮುಖ್ಯವಾದ ಘಟನೆ ನಡೆಯುತ್ತೆ.
ಹೌದಾ? ಕಾರಣ ಏನು? ಹಾ.
ಇವರು ಒಂದು ಕಡೆ ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್.
ಈ ಸತಿ ಸುಲೋಚನದಿಂದ ಆರಂಭಿಸಿ ಮಹಾತ್ಮ ಕಬೀರ್ವರೆಗೂ ಎಲ್ಲ ಯಶಸ್ವಿ ಚಿತ್ರಗಳು, ನಾಗೇಂದ್ರ ರಾಯರು ಮತ್ತು ಸುಬ್ಬಯ್ಯ ನಾಯ್ಡು ಮಾಡಿರೋದು ಎಲ್ಲ ಯಶಸ್ವಿ ಚಿತ್ರಗಳೇ.
ಹ್ಮ್
ಅದ್ರ ಜೊತೆಗೆ ಅವರು ಶ್ರೀ ಸಾಮ್ರಾಜ್ಯ ನಾಟಕ ಮಂಡಳಿಯನ್ನು ಕೂಡ ಮಾಡ್ತಾ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್.
ಹಂಗಾಗಿ ಅದು ಬ್ಯಾಲೆನ್ಸ್ ಆಗ್ತಾ ಇರುತ್ತೆ.
ಹ್ಮ್.
ಸರ್, ನೀವು ಇವಾಗಷ್ಟೇ ಹೇಳಿದ್ರಿ ಸುಬ್ಬಯ್ಯ ನಾಯ್ಡು ಮತ್ತು ನಾಗೇಂದ್ರ ಯಾರು ಒಂದು ಅಷ್ಟೊಂದು ಸ್ನೇಹ ಇದ್ದವ್ರ ನಡುವೆ ಬಿರುಕು ಬಂತಂತ, ಏನ್ ಪ್ರಮುಖ ಕಾರಣ ಏನು?
ಇದಕ್ಕೆ ಇವರು ಮದ್ರಾಸ್ನಲ್ಲಿ ಕ್ಯಾಂಪ್ ಮಾಡಿರ್ತಾರೆ. ಅಲ್ಲಿ ಗಿಂಡಿ ಅಂತ ಒಂದು ಏರಿಯಾ, ಅಲ್ಲಿ ಕ್ಯಾಂಪ್ ಇರುತ್ತೆ.
ಹ್ಮ್. ಹ್ಮ್.
ಮದ್ರಾಸ್ನಲ್ಲಿ ಅಲ್ವಾ ಒಂದು ಚಾಮ್ರಬಾಣ ಅಂತ ಒಂದು ಅಣೆಕಟ್ಟು,
ಹ್ಮ್.
ಅದು ಒಡೆದ್ಬಿಡುತ್ತೆ. ಅಣೆಕಟ್ಟು ಒಡೆದ್ಬಿಟ್ಟು ಇವ್ರ ಗಿಂಡಿಯಲ್ಲಿ ಏನು ನಾಟಕದ ಮನೆ, ಇವ್ರ ಸೆಟ್ಟು ಮತ್ತೊಂದು ಎಲ್ಲ ಅಲ್ಲೇ ಇರೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೊನೆಗೆ ಆ ಅಷ್ಟು ನೀರು ಮನೆ ಒಳಗೆ ನುಗ್ಗಿಬಿಡುತ್ತೆ.
ಮನೆ ಒಳಗೆ.
ಎಲ್ಲಿವರೆಗೆ ಅಂದರೆ ಇವರು ಸ್ಕ್ರೀನು ಗೀನು ಎಲ್ಲ ಹೋಗಿ ಸುಬ್ಬಯ್ಯ ನಾಯ್ಡು, ನಾಗೇಂದ್ರ ರಾಯರು ಮತ್ತು ಎಲ್ಲ ಕಲಾವಿದರು ಮಹಡಿ ಮೇಲೆ ಹತ್ತು ಕುತ್ಕೊಂಡಿರ್ತಾರೆ.
ಹ್ಮ್ ಹ್ಮ್.
ಮಹಡಿ ಅಂದರೆ ಫುಲ್ಲು ನೀರು ನಿಂತುಬಿಟ್ಟಿದೆ, ಮಳೆ ನಿಲ್ತಾನೇ ಇಲ್ಲ.
ಹ್ಮ್.
ಕೊನೆಗೆ ಅಗ್ನಿಶಾಮಕ ದಳದವ್ರು ಬಂದು ಇವರನ್ನ ಪಾರ್ ಮಾಡ್ತಾರೆ. ಇವ್ರನ್ನ ಅಷ್ಟರ ಮಟ್ಟಿಗೆ ನಾಲ್ಕು ಐದು ದಿನ ಸಂಪೂರ್ಣ ಇವರ ನಾಟಕ ಮನೆ ನೀರಿನಲ್ಲಿ ಆವೃತ.
ಯಪ್ಪಾ, ಆ ಮಟ್ಟಿಗೆ ಮಳೆ. ಜಲ ಸಮಾಧಿ.
ಇನ್ನೇನು ನಿಮ್ಗೆ ಯಾವ ಬಣ್ಣಗಳು ಇಲ್ಲ, ಯಾವ ಸ್ಕ್ರೀನು, ಅಷ್ಟೊತ್ತು ಮುಳುಗಿದ್ರೆ ನಿಮ್ಗೆ ಎಲ್ಲ ಅಷ್ಟು ನಿಮ್ಮ ಎಲ್ಲ ರಂಗ ಸಜ್ಜಿಕೆಗಳು ಎಲ್ಲ ಹೊರಟೋಗುತ್ತೆ.
ಹೌದು, ಹೋಗಿ.
ಅಂದರೆ ಝೀರೋ ಇಂದ ಶುರು ಮಾಡಬೇಕು.
ಹ್ಮ್.
ನಾಗೇಂದ್ರ ಯಾರು ತೀರ್ಮಾನ ಮಾಡ್ತಾರೆ, ಸಿನಿಮಾ ಚೆನ್ನಾಗಿ ನಡೀತಾ ಇದೆ, ನಾವು ಚಿತ್ರರಂಗಕ್ಕೆ ಬಂದಿದ್ದೀವಿ, ನಾನು ಇನ್ನು ಮತ್ತೆ ನಾಟಕಕ್ಕೆ ಮಾಡಲ್ಲ, ಯಾಕಂದ್ರೆ ಮತ್ತೆ ಸೀನಿಗೆ ಅಷ್ಟೊಂದು ಬಂಡವಾಳ, ಅಷ್ಟು ಬಂಡವಾಳ ಸಿನಿಮಾಕ್ಕೆ ಹಾಕಿದ್ರೆ ಸಿನಿಮಾ ಆಗುತ್ತೆ, ಬೇಡ ನಾನು ನಾಟಕ ಮಾಡಲ್ಲ.
ಹ್ಮ್.
ಸುಬ್ಬಯ್ಯ ನಾಯ್ಡು ಹೇಳ್ತಾರೆ, ಇಲ್ಲ ನನ್ನ ವೃತ್ತಿ ರಂಗಭೂಮಿನೇ, ಯಾವತ್ತಿರೂ ಸಿನಿಮಾ ನನ್ನ ಕ್ಷೇತ್ರ ಅಲ್ಲ ಅದು, ಸೊ ನಾನು ಅಲ್ಲಿಗೆ ಬರಲ್ಲ, ನಾನು ನಾಟಕ ಕಂಪ್ನಿನೇ ಮಾಡ್ತೀನಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಅವಾಗ ಇಬ್ಬರು ಗೆಳೆಯರು ತೀರ್ಮಾನ ಮಾಡ್ತಾರೆ, ಪರಸ್ಪರ ವಿರೋಧ ಏನೂ ಇಲ್ಲ, ನಮ್ಮಿಬ್ಬರು ಯೋಚನೆ ಬೇರೆ ಇದೆ, ಸೊ ದುಡ್ಡು ಕಾಸಿಂದ ಏನು ಸಮಸ್ಯೆ ಇಲ್ಲ ಇಬ್ಬರ ನಡುವೆ, ಸೊ ಏನು ಹಣಕಾಸು ಇರುತ್ತೋ ಅದನ್ನು ಹಂಚಿಕೊಂಡು, ಸೊ ನೀವು ಸಿನಿಮಾ ಮಾಡ್ಕೊಳ್ಳಿ, ನಾನು ನಾಟಕ ಮಾಡ್ಕೊಳ್ತೀನಿ ಅಂತೇಳಿ ಬೇರೆ ಬೇರೆ ಆಗ್ತಾರೆ.
ಹೌದು. ಹ್ಮ್ ಹ್ಮ್. ಹ್ಮ್. ಓಕೆ, ಬೇರೆ ಬೇರೆ ಆದ್ರು. ಹ್ಮ್.
ಬಟ್ ಕೊನೆವರೆಗೂ ಅವ್ರಿಗೆ ಆ ಸುಬ್ಬಯ್ಯ ನಾಯ್ಡು ಮತ್ತು ನಾಗೇಶ್ ನಾಗೇಂದ್ರ ನಡುವೆ ಇರುತ್ತೆ. ಆದರೆ ಸುಬ್ಬಯ್ಯ ನಾಯ್ಡು ಯಾವ ಕಾರಣಕ್ಕೂ ಸಿನಿಮಾದಲ್ಲಿ ಪಾತ್ರ ಮಾಡೋಕ್ಕೂ ಒಪ್ಪಲ್ಲ ಅಲ್ಲಿಂದ ಮುಂದಕ್ಕೆ.
ಹೌದಾ? ಹಾ ಹಾ.
ನಾಗೇಂದ್ರ ನಾಟಕ ಮಾಡಿದ್ದಾರೆ ಬಂದು, ಬಟ್ ಸುಬ್ಬಯ್ಯ ನಾಯ್ಡು ಮಾಡಲ್ಲ.
ಹ್ಮ್ ಹ್ಮ್.
ಕೊನೆಯದು ಸುಬ್ಬಯ್ಯ ನಾಯ್ಡು ಬಣ್ಣ ಹಚ್ಚಿದ್ದು ತಮ್ಮ ಮಗ ಲೋಕೇಶನಿಗಾಗಿ ಭಕ್ತ ಪ್ರಹ್ಲಾದ ಸಿನಿಮಾ ಮಾಡ್ತಾರೆ.
ಓಕೆ. ಮಗನಿಗೋಸ್ಕರ
ಅದಷ್ಟು ಹದಿನಾರು ವರ್ಷ ಆದ ಮೇಲೆ ಮತ್ತೆ ಬಣ್ಣ ಗ್ಯಾಪ್ ಕೊಟ್ಟ ಮೇಲೆ ಮಾಡ್ತಾರೆ,
ಗ್ಯಾಪ್ ಕೊಟ್ಟಾದ್ಮೇಲೆ. ಹ್ಮ್.
ಸೊ ಇಲ್ಲಿಗೆ ಅವರಿಬ್ರು ವೃತ್ತಿ ಬೇರೆ ಬೇರೆ ಆಯ್ಕೆ ಮಾಡ್ಕೊಂತಾರೆ.
ಬೇರೆ ಬೇರೆ ಆಗುತ್ತೆ. ಇಲ್ಲಿಂದ ನಾಗೇಂದ್ರ ರಾಯರು ಸಿನಿಮಾ ಕಡೆಗೆ ಬರ್ತಾರೆ. ಅದು ಇಂಟ್ರೆಸ್ಟ್.